ನಮಗೆ ಗುಂಡನ ಬಗ್ಗೆ ಮಾಹಿತಿ ಬೇಕು. ಅದೇ ರೀತಿ abimanyu arjuna gunda ನಡುವೆ ಒಂದು ಭೀಕರ ಒಂದು ಫೈಟ್ ನಡೆಯುತ್ತೆ, ಅದರ ಬಗ್ಗೆ ಒಂದು ಸ್ವಲ್ಪ ವಿಶ್ಲೇಷಣೆ ಕೊಟ್ಟರೆ ಜನಕ್ಕೆ ತಲುಪಿಸ್ಬೋದು ಅಂತ.
ಸುಮಾರು ನಾಲ್ಕು ಐದು ವರ್ಷದ ಹಿಂದೆ ಈಗಿನ ಏನು ಭೀಷ್ಮ ಅಂತ ಹೆಸರಿಟ್ಟಿದಾರಲ್ಲ ಮೌಂಟೇನ್, ಮೌಂಟೇನ್ನ ಉಪದ್ರ ಆರ್ಭಟ ಎಲ್ಲ ಜಾಸ್ತಿ ಆಗಿತ್ತು. ಹೋದಲ್ಲೆಲ್ಲ ಜನಗಳನ್ನು ಹೊಡೆದಾಕ್ತಿದ್ದ. ಆ ಆ ಸಮಯದಲ್ಲಿ ಮೌಂಟೇನ್ ಹಿಡಿಯಕ್ಕಾಗಿ ಒಂದು ಕಾರ್ಯಾಚರಣೆ ಆಯಿತು. ಮೌಂಟೇನ್ ಆರು ತಿಂಗಳಲ್ಲಿ ಸುಮಾರು ಏಳು ಜನ ಸಾಯಿಸಿದ್ವು, ವಿಚಿತ್ರವಾಗಿ ಸಾಯಿಸ್ತಿದ್ದ. ಒಂದ್ಸತಿ ಮೂಡಿಗೆರೆಯಲ್ಲಿ, ಮೂಡಿಗೆರೆ ಭಾಗಕ್ಕೆ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಪಕ್ಕ ಹಳಸೆ ಅನ್ನೋ ಒಂದು ಗ್ರಾಮ ಇದೆ, ಅಲ್ಲೊಂದು ಎಸ್ಟೇಟ್ ಇದೆ, ಹಳಸೆ ಎಸ್ಟೇಟ್ ಅಂತ. ಅಲ್ಲಿ ಸುಮಾರು ನಮ್ಮ ಇಪ್ಪತ್ತಾರು ಆನೆಗಳು ಹೋದಾಗ ಅಲ್ಲಿಗೆ ಈ ಮೌಂಟೇನ್ ಹೋಗಿದ್ದ. ನಾನು ಏನೋ ಕಷ್ಟಪಟ್ಟು ನಮ್ಮ ಹುಡುಗರು ಎಲ್ಲ ಒಂದು ಮರ ಹತ್ತಿ ಕೂತಿದ್ದು. ಅಲ್ಲಿಗೆ ಆನೆ ಬರಲ್ಲ ಅಂತ ಅನ್ಕೊಂಡು ನಾವು ರೋಡ್ ಸೈಡೇ ನಮ್ಮ ಗಾಡಿ ನಿಲ್ಸ್ಕೊಂಡು ನಿಂತಿದ್ದು. ಅದು ಎಲ್ಲೋ ಒಂದು ಸ್ಮೆಲ್ ಹೊಡೆದು, ನಮ್ಮ ಸ್ಮೆಲ್ ಹೊಡೀತು. ಆದರೆ ಅದಕ್ಕೆ ದೂರಕ್ಕೆ, ಆದ್ರೆ ಎಲ್ಲಿ ಅಂತ ಗೊತ್ತಾಗಲಿಲ್ಲ. ನಮ್ಮನೆ ನಾವು ಹತ್ತಿ ಮರ ಹತ್ತಿ ಕೂತಿರೋ ಮರದ ಬಡ್ಡೆನೆ, ಅದೇನು ಭಾರಿ ದೊಡ್ಡ ಮರ ಅಲ್ಲ, ಅದು ಒಂದ್ಸತಿ ಮನ್ಸು ಮಾಡಿ ಒಂದು ಡ್ಯಾಶ್ ಹೊಡೆದಿದ್ರೆ ಆ ಮರ ಬಿದ್ದೋಗ್ತಿತ್ತು. ಆದರೆ ಅದಕ್ಕೆ ಯಾವ ಮರದ ಮೇಲೆ ಕೂತಿದ್ದಾರೆ, ಇವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಕೂತಿದ್ದು ಮರದ ಸುತ್ತ ಎಲ್ಲ ಅಲ್ಲೆಲ್ಲ ತಿರ್ಗಾಡ್ತು, ಅಲ್ಲಿ ಇಲ್ಲಿ ಎಲ್ಲ ತಿರ್ಗಾಡಿ ಹೋಗ್ತಿತ್ತು. ಆಮೇಲೆ ಎಲ್ಲೆಲ್ಲೂ ಅದರದ್ದೇ ಉಪದ್ರ, ಎಲ್ಲೆಲ್ಲೂ ಉಪದ್ರ ಎಲ್ಲ ಕಡೆನೂ. ಅದು ಸುಮಾರು ಹೇಮಾವತಿ ನದಿಯ ಎಡದಂಡೆಯಿಂದ ಬಲದಂಡೆಯಲ್ಲಿ ಕೊಡಗು ಜಿಲ್ಲೆ ಇರೋದು, ಅಲ್ಲಿಂದ ಸುಮಾರು ಆಲೂರು, ಸಕಲೇಶ್ಪುರ, ಬೇಲೂರುವರೆಗೂ ಅದರದ್ದು ಸಾಮ್ರಾಜ್ಯ ವಿಸ್ತರಣೆ ಆಯಿತು. ಒಂದು ಕುಳ್ಳಾನೆ, ದಪ್ಪ ದಪ್ಪ ಕಾಲುಗಳು, ಒಳ್ಳೆ ಗುಡ್ಡ, ನಾವು ಗುಡ್ಡ ಅಂತೀವಿ ಕನ್ನಡದಲ್ಲಿ, ಒಳ್ಳೆ ಗುಡ್ಡ ಬಂದಂಗೆ ಬರ್ತಿತ್ತು. ಅದಕ್ಕೆ ನಮ್ಮ ನಮ್ಮರೆಲ್ಲ ಸೇರಿ ಅದಕ್ಕೆ ಮೌಂಟೇನ್ ಅಂತ ಹೆಸರಿಟ್ಟರು. ಆಮೇಲೆ ಇದ್ರ ಉಪದ್ರ ಅತಿಯಾಗಕ್ಕೆ ಶುರುವಾಯಿತು. ಎಲ್ಲೆಲ್ಲೂ ನುಗ್ಗಿ ನುಗ್ಗಿ ಅಟ್ಯಾಕ್ ಮಾಡಕ್ಕೆ ಶುರು ಮಾಡ್ತು. ಆಮೇಲೆ ಜನಗಳನ್ನ ನನ್ನ ನನ್ನನ್ನು ಹೇಳಿದ್ನಲ್ಲ, ಆರು ತಿಂಗಳಲ್ಲಿ ಏಳು ಜನ ಸಾಯಿಸ್ತು. ಅಂದರೆ ಕೆಲವು ಟೈಮ್ ವಾರಕ್ಕೆ ಒಬ್ಬೊಬ್ಬರನ್ನು ಸಾಯಿಸ್ತು, ತಿಂಗಳಿಗೆ ಒಬ್ಬೊಬ್ಬರು ನಂಗಲ್ಲ, ಒಂದೊಂದು ವಾರದಲ್ಲಿ ಮೂರು ನಾಲ್ಕು ಜನ ಸಾಯಿಸಿದ್ದು ಉಂಟು. ಒಟ್ಟಾರೆ ಆರು ತಿಂಗಳಲ್ಲಿ. ಆಮೇಲೆ ಇದರ ಸಹಚರರು ಇದರ ಸಹಚರರು ಕರಡಿ, ಸೀಗೆ, ಗುಂಡ, ಆಮೇಲೆ ಮತ್ತೂರು. ಮತ್ತೂರು ಅನ್ನೋ ಒಂದು ಬಲಿಷ್ಠವಾದ ಆನೆ ಹಿಡಿದು ಅದನ್ನ ಇಟ್ಕೋಬೋದಿತ್ತು. ಈಗ ಎಂಥದ್ದು ಕಾಂಜಿ ಪಿಂಜಿ ಆನೆ ಇಟ್ಕೊಂಡರೆ ಈಗ ಏನಿದೆ ಭೀಮಾ ಎಲ್ಲ ಸಾಕಾನೆ ಭೀಮಾ ಅದೇ ಹೈಟು, ಅದಕ್ಕಿಂತ ದಪ್ಪ ಇತ್ತು ಆನೆ. ಅಂಥದ್ದು ತಮಿಳ್ನಾಡು ಸತ್ಯಮಂಗಲ ಭಾಗದಲ್ಲಿ ಬಿಟ್ಟಾಗ ಒಂದು ಹೊಲಕ್ಕೆ ಹೋಗಿ ಅಲ್ಲಿ ಒಂದು ಕೆಳಗೆ ಜೋತಾಡ್ತಿದ್ದ ಒಂದು ಎಲೆಕ್ಟ್ರಿಕ್ ವೈರಿಗೆ ಸಿಕ್ಕಿ ಸತ್ತೋಯ್ತು. ಇರಲಿ. ಮತ್ತೂರು, ಕರಡಿ, ಆಮೇಲೆ ಸೀಗೆ, ಗುಂಡ, ಜೊತೆಗೆ ಉಳಿದ ಆನೆಗಳು. ಆಮೇಲೆ ಈಗ ನಾವೇನು ಚೋಟಾ ಭೀಮಾ ಅಂತ ಅವಾಗ ಹೆಸರಿಟ್ಟಿದ್ದು, ಈಗ ಅದನ್ನ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಹಿಡಿದು ಸಕ್ಕರೆ ಬೈಲಿ ಕಳಿಸಿ ಅದಕ್ಕೀಗ ಅವರು ಸೋಮಣ್ಣ ಅಂತ ಹೆಸರಿಟ್ಟಿದ್ದಾರೆ. ಆ ಆನೆ ಏನೇನು ಒಂದು ಸಾಮಾನ್ಯ ಒಂದು ಒಂದು ಆನೆಗಳು ಇದ್ದು, ಕ್ಯಾಪ್ಟನ್ ಆನೆ, ಇನ್ನು ಕೆಲವು ಆನೆಗಳೆಲ್ಲ ಇವ್ರದ್ದೆಲ್ಲ ಒಂದು ಗುಂಪು, ಇವ್ರದ್ದೆಲ್ಲ ಇವರು ಸಹಚರರು. ಇವರು ವಾರಕ್ಕೆ ಹದಿನೈದು ದಿವಸಕ್ಕೆ ಸೇರ್ಕೊಂಡು ಎಲ್ಲೆಲ್ಲಿ ಹೋಗ್ಬೇಕು ಏನು ಎಲ್ಲ ಇವ್ರದ್ದೆಲ್ಲ ಪ್ಲ್ಯಾನ್ ಹಾಕ್ಕೊಂಡು ಒಂದೊಂದು ಸತಿ ಇವರು ಡಿವೈಡ್ ಆಗಿ ಒಂದು ಒಂದು ಟೀಮ್ ಕಟ್ಕೊಂಡು ಹೋದಲ್ಲೆಲ್ಲ ಹಾವಳಿನೇ, ಹೋದಲ್ಲೆಲ್ಲ ಜನಗಳ ಶೋ ಮಾಡೋದು, ಎಲ್ಲ ಜನಗಳು ಪಾಪದ ಜನಗಳನ್ನೆಲ್ಲ ಅಟ್ಟಾಡ್ಸೋದು, ಅದೆಲ್ಲ ನಡೀತಾ ಇತ್ತು. ಯಾವಾಗ ಇದ್ರದ್ದು ಉಪದ್ರವಗಳು ಜಾಸ್ತಿ ಆಯಿತು, ಜನಗಳು ನೇನು ರೊಚ್ಚೆದ್ದು ದಂಗೆ ಏಳಕ್ಕೆ ಶುರು ಮಾಡಿದರು, ಆವಾಗ ಸರ್ಕಾರ ಈ ಒಂದು ಎರಡು ಆನೆ ಹಿಡಿಯೋಕ್ಕೆ ಆರ್ಡ್ರ್ ಕೊಡ್ತು. ಆಮೇಲೆ ಇವನ್ನ ಸರ್ಚ್ ಮಾಡ್ತಾ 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 ಇರ್ಬೇಕಾದ್ರೆ ಸಕಲೇಶ್ಪುರದಿಂದ ಸುಮಾರು ಏಳೆಂಟು ಕಿಲೋಮೀಟ್ರ್ ದೂರದಲ್ಲಿ ಒಂದು ಗೀತಾಂಜಲಿ ಎಸ್ಟೇಟ್ ಅಂತ ಒಂದು ಎಸ್ಟೇಟ್ ಇದೆ. ಗೀತಾಂಜಲಿ ಎಸ್ಟೇಟಲ್ಲಿ ಮೌಂಟೇನ್ ಇರೋದು ಗೊತ್ತಾಯಿತು, ಜೊತೆಗೆ ಗುಂಡ ಇರೋದು ಗೊತ್ತಾಯಿತು. ಆವಾಗ ಮುಜೀಬ್ ಡಾಕ್ಟ್ರು, ಆಮೇಲೆ ನಮ್ಮ ಶಾರ್ಪ್ ಶೂಟರು ವೆಂಕಟೇಶಣ್ಣ ಬದುಕಿದ್ರು ಇದ್ದರು ಅವಾಗ, ಐದು ವರ್ಷದ ಹಿಂದೆ ಅಲ್ಲ. ಆಮೇಲೆ ಇವರಿಬ್ಬರಾಳೇ ಹೋದರು, ಇಬ್ಬರೇ ಜೊತೆಗೆ ಒಂದೆರಡು ಮೂರು ಜನ ಇವರು ಬಹುಶಃ ಈರಣ್ಣ ಇವ್ರ ಟೀಮು, ನಮ್ಮ ದುಬಾರೆ ಭಾಗದ ಹುಡುಗರೆಲ್ಲ ಹೋದರು. ನಾವೆಲ್ಲ ಅಲ್ಲಿ ಒಂದು ಕಡೆ ದೂರದಲ್ಲಿ ನಿಂತಿದ್ದು.
ಮೌಂಟೇನಲ್ಲಿ ಒಂದು ಕಡೆ ಮೌಂಟೇನಿಗೂ ಇವರಿಗೊಂದು ಸ್ವಲ್ಪ ಅಂತರ ಇತ್ತು ಗುಂಡುಗೂ. ಅದೊಂದು ದೊಡ್ಡ ಎಸ್ಟೇಟು, ಗೀತಾಂಜಲಿ ಎಸ್ಟೇಟ್ ಅಂದರೆ ಸುಮಾರು ಒಂದು ಮಟ್ಟವಾದ ಜಾಗ, ಒಳ್ಳೆ ಒಂದು ರೋಬಸ್ಟ ತೋಟ ಅದು. ಒಂದು ನೂರೈವತ್ತು ಇನ್ನೂರು ಚಿಲ್ಲರೆ ಎಕರೆ. ಆಮೇಲೆ ಇವ್ರು ಹೋಗಿ ನಡ್ಕಂದೇ ಹೋಗಿ ಹೊಡಿತಾರೆ. ಹೊಡೆದ ಕೂಡಲೇ ಮೌಂಟೇನ್ ಒಂದು ಭಾರಿ ಸಾಲಿಡ್ ಆನೆ, ಭಾರಿ ತಾಕತ್ತಿರೋ ಆನೆ. ಜೊತೆಗೆ ಅದಕ್ಕೇನು ಜಾಸ್ತಿ ವಯಸ್ಸಾಗಿರಲಿಲ್ಲ, ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಇರ್ಬೋದು. ಕುಳ್ಳ ಕುಳ್ಳ ಅಂದರೆ ನಿಮ್ಗೆ ನಮ್ಮ ನಿಮಗೆ ಕೆಲವ್ರಿಗೆ ಗೊತ್ತಿರ್ಬೋದು, ಇತ್ತೀಚಿನವ್ರಿಗೆ ಗೊತ್ತಿರಲ್ಲ. ಒಬ್ಬ ಹೆವಿ ವೆಯ್ಟ್ ಚಾಂಪಿಯನ್ ಒಬ್ಬಿದ್ದ ಅಮೇರಿಕದಲ್ಲಿ, ಅವನ ಹೆಸರು ಟೈಸನ್ ಅಂತ. ಟೈಸನ್ ಥರ ಇದ್ದ, ಟೈಸನ್ನು ಹಾಗೆ ಇದ್ದ, ಕುಳ್ಳ ಕುಳ್ಳಗಿದ್ದ, ಒಳ್ಳೆ ಬಲಿಷ್ಠವಾದ ಕೈಗಳು, ಕೆಲವೇ ಸೆಕೆಂಡಲ್ಲಿ ಎದುರಾಳಿಗಳನ್ನು ಹೊಡೆದು ಹಾಕ್ತಿದ್ದ. ಆ ಟೈಸನ್ ಥರ ಇದ್ದ ಇತ್ತು ಈ ಮೌಂಟೇನ್ ಆನೆ. ನಾನು ಸುಮಾರು ಆನೆಗಳನ್ನೆಲ್ಲ ನೋಡಿದ್ದೀನಿ, ದೊಡ್ಡ ದೊಡ್ಡ ಆನೆಗಳನ್ನೆಲ್ಲ ನೋಡಿ, ಆರು ಆರು ಸಾವಿರ ಕೆ ಜಿ ಇರೋ ಆನೆಗಳನ್ನು ನೋಡಿದ್ದೀನಿ. ಅವಕ್ಕೆಲ್ಲ ಡಾಟ್ ಮಾಡಿದ ಕೂಡಲೇ ಏನು ಒಂದು ಒಂದು ಐವತ್ತು ನೂರು ಮೀಟ್ರಿಗೆ ಹೋಗಿ ಬಿದ್ದು ಬಿದ್ದೋಗಿರೋದು ನೋಡಿದ್ದೀನಿ. ಆದರೆ ಈ ಆನೆ ಡಾಟ್ ಮಾಡಿದ ಕೂಡಲೇ ಇವರಿಬ್ಬರನ್ನು ನೋಡಿಬಿಡ್ತು. ನೋಡಿ ಸುಮಾರು ಒಂದು ಕಿಲೋಮೀಟ್ರ್ ಇವ್ರನ್ನ ಇವ್ರು ಚೇಂಜ್ ಮಾಡ್ಕೊಂಡು ಬರೋಕ್ಕೆ ಶುರುವಾಯ್ತು. ಇವರು ಬಂದರು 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 ಬಂದರು, ಹೌದು ಅದು ಬರೋಕ್ಕೆ ಸುಮ್ ಬಂತು ಬಂತು. ಲಾಸ್ಟಿಗೆ ಈ ಹೆಂಡ ಕುಡಿದು ಅವರು ತೆಳ್ಳಾಡ್ಕೊಂಡು ನಡೀತಾರಲ್ಲ, ಆ ಥರನೂ ತೆಳ್ಳಾಡ್ಕೊಂಡು ಬಂತು. ಬಂದು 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 ಬಂಗ್ಲೆ ಹತ್ರ ನಾವು ಎಲ್ಲಿದ್ದು ಅಲ್ಲೇ ಬಂದು ಅಲ್ಲೊಂದು ಸಂದ ಒಂದು ಐವತ್ತು ಮೀಟ್ರ್ ಐವತ್ತು ಮೀಟ್ರು ಸುತ್ತಳತೆ ಒಂದು ಪಾಳು ಬಿದ್ದು ಒಂದು ಕೆರೆ ಇತ್ತು, ನೀರಿರಲಿಲ್ಲ ಪುಣ್ಯಕ್ಕೆ, ಅದರೊಳಗೆ ಬಿದ್ದೋಯ್ತು. ಆಮೇಲೆ ಅದನ್ನೆಲ್ಲ ಆಯಿತು, ಅದಕ್ಕೆಲ್ಲ ಕಾಲು ಕಟ್ಟಿ ಎಲ್ಲ ಅದಕ್ಕೆ ರಿವರ್ಸಿನ್ ಇಂಜೆಕ್ಷನ್ ಎಲ್ಲ ಕೊಟ್ಟು ಎಳ್ಕ ಬಂದು ಎಳ್ಕ ಬಂದರು. ಅದು ಅವಾಗಲೇ ಇದು ಬಂದಿತ್ತು, ಇದರಲ್ಲಿ ಕ್ರೈನ್ ಸಿಸ್ಟಮ್ ಬಂದಿತ್ತು. ಕ್ರೈನಲ್ಲಿ ಎತ್ತಿದರೆ ಎತ್ತಿ ಲಾರಿಗೆ ಹಾಕಿದರು, ಲಾರಿನೇ ಬಾಡಿನೇ ಹೊಡೆದು ಪುಡಿ ಮಾಡೋಕೆ ನೋಡ್ತಾಯಿತ್ತು. ಅಂತೂ ಅದನ್ನ ಕಟ್ಟಿ ಎಲ್ಲ ನಿಲ್ಲಿಸಿ ಆಯಿತು. ಲಾರಿಗೆ ಅಷ್ಟೊತ್ತಿಗೆ ಒಂದು ಮೆಸೇಜ್ ಬಂತು, ಗುಂಡ ಇದ್ದಾನೆ ಅಂತ ಒಂದು ಸುದ್ದಿ ಬಂತು. ಆಯಿತು, ಗುಂಡನ್ನ ಹಿಡಿಯೋದು ಅಂತ ಗುಂಡಿನ ಹಿಡಿಯೋದು ಅಂತ ಆಯಿತು, ಹೋಗಿ ಆಯಿತು. ನಾನು ಎಲ್ಲ ನಡ್ಕೋದ್ರು, ನಾನು ವೆಂಕಟೇಶಣ್ಣನ ಜೊತೆನೇ ಇರ್ತಿದ್ದೆ ಯಾವಾಗಲೂ. ಯಾಕೆ ಅಂದರೆ ಅವರಿಗೆ ಒಬ್ಬ ಸ್ವಲ್ಪ ಒಬ್ಬ ಸ್ವಲ್ಪ ನಂಬಿಕಸ್ಥರು ಒಬ್ಬರು ಗನ್ ಹಿಡ್ಕೊಂಡಿರ್ಬೇಕಿತ್ತು. ಯಾರೋ ಒಬ್ಬ ಫಾರೆಸ್ಟ್ ಕೋವಿ ತಂದು ಕೊಟ್ಟ, ನಾವೊಂದು ಐದಾರು ತೋಟ ಕೊಟ್ಟರು. ಕೆಲವ್ರು ಏನಾಗ್ತಿತ್ತು ಅಂದರೆ ಫಾರೆಸ್ಟ್ಗಳಿಗೆ ಕೋವಿ ಹಿಡ್ಕೊಂಡು ಹೋಗಕ್ಕೆ ಹೆದರಿಕೆ ಒಳಗಡೆ ಅವ್ರು ನಮಗೆ ಕೊಟ್ಟು ಬಿಡ್ತಿದ್ರು, ತಗೊಳ್ಳಿ ಅಣ್ಣ ನೀವೇ ಹೋಗಿ ಅಂತ. ಅದು ಹೆದರಿಕೆನೂ ಇರ್ತದೆ, ಹೆಂಡತಿ ಮಕ್ಕಳು ಫ್ಯಾಮಿಲಿ ಅವೆಲ್ಲ ಯೋಚನೆ ಇರುತ್ತಲ್ಲ. ಆಮೇಲೆ ನಾನು ಹಿಡ್ಕ ಹೋಗೋದು, ನಡ್ಕೊಂಡು ಹೋಗ್ತಾ ಇದ್ದೀವಿ. ಗುಂಡ ಅಲ್ಲೇ ನಿಂತ್ಕೊಂಡಿತ್ತು. ಅವಾಗ ಒಂದು ಸ್ವಲ್ಪ ಮಳೆ, ಕೆಸರು ಕೆಸರು ಜಾಗ, ಒಂದು ರೌಂಡ್ ಮಳೆ ಬಂದು ಹೋಯ್ತು. ಅಷ್ಟೊತ್ತಿಗೆ ಗುಂಡು ನಿದ್ದೆನೂ ಆಗಿತ್ತು. ಏನೋ ಒಂಥರ ಆನೆಗಳನ್ನ ಆನೆಗಳನ್ನ ಹಿಡಿಯಕ್ಕೆ ಹೋದಾಗ ಆನೆಗಳು ನಡ್ಕೊಂಡು ಹೋಗೋತ್ತಿಗೆ ಅಲ್ಲಿ ಹೋದರಿಗೆ ಮಾತ್ರ ಅದು ಅನುಭವ ಆಗೋದು. ಕೈ ಕೂದಲು, ಮುಖ ಎಲ್ಲ ಕೂದಲುಗಳೆಲ್ಲ ನೆಟ್ಟಗಾಗಿರ್ತವೆ, ಬಿಸಿ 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 ಆಗ್ತಾ ಇರ್ತದೆ ಬಾಡಿ, ಬಾಡಿ ಎಲ್ಲ ಹಗುರ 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 ಆಗ್ತಾ ಇರ್ತದೆ. ಎಲ್ಲಿ ಅಟ್ಯಾಕ್ ಮಾಡ್ತದೆ, ಎಲ್ಲಿ ನಮ್ಮ ಮೇಲೆ ಇಲ್ಲ ನಮ್ಮ ಓಡಿಸ್ಕೊಂಡ್ ಬರುತ್ತೆ, ಈ ರೀತಿ ಮನಸ್ಸಲ್ಲಿರುತ್ತೆ. ಆದರೂ ಒಂದು ಧೈರ್ಯ, ಏನೋ ಒಂದು ಧೈರ್ಯ ಇರುತ್ತೆ. ಅದು ಯಾವ ಧೈರ್ಯ ಅಂತ ಹೇಳೋಕ್ಕಾಗಲ್ಲ. ನಾನು ಅಲ್ಲೊಂದು ಕಡೆ ಒಂದು ಒಂದು ಚಿಕ್ಕದೊಂದು ಒಂಥರ ಟ್ರೆಂಚ್ ಇತ್ತು, ಅಗಲ ಸುಮಾರು ಒಂದು ಹನ್ನೆರಡು ಅಡಿ ಅಗಲ, ಒಂದು ಐದು ಅಡಿ ಅಷ್ಟು ಟ್ರೆಂಚು. ಸ್ವಲ್ಪ ಮುಂದುವರಿತು ವರಿತು ವರಿತು ಸ್ವಲ್ಪ ಮುಂದೆ ಹೋದ ಕೂಡಲೇ ಹೊಡೆದ್ರು. ಅದು ಝೈಲಾಜಿನ್ ಅಲ್ಲ, ಬಹುಶಃ ಕೆಟಮಿನ್ ಆಗಿರ್ಬೋದು, ಇಲ್ಲ ಬೇರೆ ಇನ್ನೊಂದು ಇದು ಆಗಿರ್ಬ ಎಟಾಫಿನ್ ಇರ್ಬೋದು. ಆನೆ ಜಾಸ್ತಿ ದೂರ ಹೋಗಲೇ ಇಲ್ಲ, ಹೋಗಿ ರೋಡಿಗೆ ಬಿತ್ತು. ರೋಡಿಗೆ ಬಿದ್ದಾಯಿತು. ಅಷ್ಟೊತ್ತಿಗೆ ಅಲ್ಲಿ ರೆಡಿ ಇತ್ತು ಆನೆ, ಕರ್ಸಿ ಆಯಿತು ಅವರು ಆನೆಯ. Abimanyu ಅರ್ಜುನ ಬಂತು, ಬಂದಾಯಿತು, ಎಲ್ಲ ಹಗ್ಗ ಎಲ್ಲ ಕಟ್ಟಾಯಿತು. ಹಗ್ಗ ಕಟ್ಟಿ ಆನೆ ಕಿವಿಗೆ ರಿವರ್ಸಿನ ಇಂಜೆಕ್ಷನ್ ಕೊಟ್ಟ ಕೂಡಲೇ ಒಂದು ಗೀಳಿಡ್ತಾ ಎದ್ದು ನಿಂತ್ಕೊಂತ, ಎದ್ದು ನಿಂತ್ಕೊಂಡು ಹಗ್ಗನೆಲ್ಲ ಒದ್ದಾಡಿ ಹಗ್ಗ ಒಂದಾಗಲೇ ಒಂದು ಹಗ್ಗ ಬಿಚ್ಚಿ ಹೋಯ್ತು ಅಂತ ಕಾಣ್ತದೆ. ಅಷ್ಟೊತ್ತಿಗೆ ಅರ್ಜುನನ ಆಗಮನವಾಯಿತು. ಅರ್ಜುನನ ತಂದು ಗುಂಡನ ಹತ್ರ ಬಿಟ್ಟರು. ಅರ್ಜುನ ಆವಾಗ ಅರ್ಜುಗೆ ಅರ್ಜುನಿಗೆ ಹೆಚ್ಚು ಕಡಿಮೆ ಒಂದು ಐವತ್ತೆಂಟು ಅರವತ್ತು ವರ್ಷನೇ ಆಗಿತ್ತೇನೋ. ಅವಾಗಲೂ ಬಹುಶಃ ಇದನ್ನ ಹೊರ್ತಾ ಇತ್ತು ಅಂತ ಕಾಣ್ತದೆ
ಅಂಬಾರಿ.
ಅಂಬಾರಿನ. ಆ ಗುಂಡನ್ನ ಅರ್ಜುನಿಗೆ ಒಂದು ನಾಲ್ಕು ಅಡಿ ಹಿಂದಕ್ಕೆ ದೂಕಕ್ಕಾಗಲೇ ಇಲ್ಲ. ನೀವು ಬೇಕಾದ್ರೆ ವಿಡಿಯೋಗಳಿದ್ದಾವೆ ನೋಡಿ.
ಆಗಲೇ ಇಲ್ಲ, ಏನು ಮಾಡಿರೂ ಆಗಲಿಲ್ಲ. ಲಾಸ್ಟಿಗೆ ಅರ್ಜುನ ಗುಂಡಿಗೆ ತಲೆ ಕುಟ್ಕೊಂಡು ಹಿಂಗೆ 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 ಮಾಡೋಕ್ಕೆ ಶುರು ಮಾಡ್ತು. ನಾನು ಅವಾಗಲೇ ನಾನು ಯೋಚನೆ ಮಾಡಿದೆ, ಅರ್ಜುನನ ಕಾಲ ಮುಗೀತು, ಅರ್ಜುನಿಗೆ ಆಗೋದಿಲ್ಲ ಅಂತ. ಅದಾದಮೇಲೆ ಅಲ್ಲಿಂದ ಬಿಡಿಸ್ಕೊಂಡು ಈ ಕಡೆ ಬಂದ ಕೂಡಲೇ ಅಭಿಮನ್ಯು ಹತ್ರಕ್ಕೆ ಬಂತು. ಅಭಿಮನ್ಯು ಒಂದು ಡ್ಯಾಶ್ ಹೊಡೆದ, ಸುಮಾರು ಹತ್ತು ಅಡಿ ಹಿಂದಕ್ಕೆ ಹೋಗಿ ಗುಂಡ ನಿಂತ್ಕೊಬಿಟ್ಟ.
ಸ್ಟಾರ್ಟ್ ಮಾಡಿದ್ರಲ್ಲ,
ಆವಾಗ ಗುಂಡ ಹೆದರಿಬಿಟ್ಟ. ಅಷ್ಟವರೆಗೂ ಗುಂಡಂದೇ ಮೇಲ್ಗೈ ಆಗಿತ್ತು. ಆಮೇಲೂ ಮತ್ತು ಸುಮಾರು ಫೈಟಿಂಗ್ ಆಯಿತು. ಆಮೇಲೆ ಮತ್ತೊಂದು ಯಾವುದೋ ಒಂದು ಮೆಡಿಷನ್ ಯಾವುದೋ ಕೊಟ್ಟರು. ಆಮೇಲೆ ಗುಂಡನ್ನು ಹಿಡ್ತಕ್ಕೆ ಸಿಕ್ಕಿದ್ದು. ಹೆಚ್ಚು ಕಡಿಮೆ ಅರ್ಧ ಗಂಟೆ ಒಂದು ಭಯಂಕರ ಹೋರಾಟ ನಡೀತು. ಅರ್ಜುನಿಗೂ ಗುಂಡಿಗೂ ಏನು ಒಂದೇ ಸತಿ ಒಂದು ಇದಲ್ಲ, ಸುಮಾರು ಐದು ನಿಮಿಷದ ಮೇಲೆ ಹೊಡೆದಾಟ ನಡೀತು. ನ್ಯಾಯ ಬಂದು ಬಂದು ಹೊಡಿತಿದ್ದ ಇವನು ಗುಂಡ. ಅರ್ಜುನಿಗೆ ಆಗ್ತಿರ್ಲೇ ಇಲ್ಲ. ಅರ್ಜುನ ಅದೇ ಹೇಳಿದ್ನಲ್ಲ, ಅರ್ಜುನಿಗೆ ಒಂದು ಹತ್ತು ಐದು ಅಡಿ ತೂಕಕ್ಕಾಗಲಿಲ್ಲ. ಆದರೆ ಅಭಿಮನ್ಯುನ ಹೊಡೆತ ಉಂಟಲ್ಲ, ಅದು ಟ್ರಿಕ್ಸ್. ಅದು ಅದರಲ್ಲಿ ಸುಮಾರು ಥರ ದಾಳಿ ಮಾಡೋದ್ರಲ್ಲಿ ಸುಮಾರು ಥರ ಇದೆ. ನಿತ್ತಾನೆ ನಿಧಾನಕ್ಕೋಗಿ ತಲೆ ಕೊಟ್ಟು ದೂಕೋಕ್ಕೆ ಸಾಧ್ಯ ಇಲ್ಲ. ಒಂದು ಎರಡು ಮೂರು ಇಲ್ಲ ಒಂದು ಐದಾರು ಅಡಿಯಿಂದ ಹೋಗಿ ಠಗಾರ್ ಅಂತ ಈ ನಮ್ಮ ಟಗರುಗಳು ಹೊಡಿತಾವಲ್ಲ, ಹಿಂದಿಂದ ಹೋಗಿ ಓಡಿ ಬಂದು ಗುತ್ತವಲ್ಲ, ಆ ಥರ ಅಭಿಮನ್ಯು ಹೊಡೆಯೋದು. ಹಾಗಾಗಿ ಅಭಿಮನ್ಯು ಹೊಡೆತಕ್ಕೆ ಎಲ್ಲ ಕಾಡಾನೆಗಳು ಮುಖ ಮುಸುಟಿ ಎಲ್ಲ ಹೊಡ್ಕೊಂಡು ಇಲ್ಲ ಗಾಯ ಆಗಿ ಹೆದದ್ರು ಹೆದರೋದು ಬಿಟ್ಟರೆ, ಯಾವತ್ತೂ ಒಂದು ಕಾಡಾನೆಗೆ ಇನ್ನೊಂದು ನಮ್ಮ ಸಾಕಿದಾನೆ ಹೀಗೆ ತಲೆ ಇಟ್ಟು ಹೀಗೆ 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 ಹೀಗಲ್ಲ, ಜಡ್ ಅಂತ ಹೊಡಿಬೇಕು. ಅಂದರೆ ನಮ್ಮ ಟಗರುಗಳು ಹೊಡಿತಾವಲ್ಲ, ಅಭಿಮನ್ಯು ಹೊಡೆಯೋದು ಟಗರುಗಳು ಹೊಡೆದಂಗೆ. ಆವಾಗ ಏನಾಗ್ತದೆ ಅಂದರೆ ಅಭಿಮನ್ಯುನ ಹೊಡೆತಕ್ಕೆ ಆ ಎದುರುಗಡೆ ಇರೋ ಒಂದು ಆನೆ ಇರ್ತದಲ್ಲ, ಅದ್ರದ್ದು ಮುಂದ್ಲ ಕಾಲು ಹೀಗೆ ಮೇಲೆ ಎದ್ದು ಕೆಳಗೆ ಬೀಳ್ತದೆ. ಆವಾಗ ಏನಾಗ್ತದೆ, ಅದಕ್ಕೆ ಆನೆಗಳಿಗೆ ಮುಂದಿನ ಕಾಲಲ್ಲಿ ದೂಕಕ್ಕೆ ಹಿಂದಿನ ಕಾಲಲ್ಲಿ ಹಿಂದಕ್ಕೆ ಹೋಗ್ದಂಗೆ ಒತ್ತು ಕೊಟ್ಕೊಳೋದು ಎಲ್ಲ ಅದೆಲ್ಲ ಟ್ರಿಕ್ಸ್ ಇದೆ ಆನೆಗಳದ್ದು. ಆ ಹೊಡೆತಕ್ಕೆ ಅಲ್ಲಿಗೆ ಮಂಕಾಗಿ ಹೋಯ್ತು. ಲಾಶಿಗನ್ನ ಎಳ್ಕೊಬಂದು ಅದನ್ನ ತುಂಬಿಸಿ ಎರಡನ್ನೂ ತುಂಬಿಸ್ಕೊಂಡು ಹೋಗಾಯಿತು. ಆದರೆ ಗುಂಡನ್ನು ತಗೊಂಡೋಗಿ ತಮಿಳ್ನಾಡಿಗೆ ಬಾರ್ಡರ್ ಬಿಟ್ಟರು, ಅದು ವಾಪಸ್ಸು ಬರಲಿಲ್ಲ. ನನಗೆ ಬಂದು ಸುದ್ದಿ ಪ್ರಕಾರ ಗುಂಡನ್ನು ತಮಿಳ್ನಾಡಿನವರು ಹಿಡಿದು ಅದನ್ನ ಪಳಗಿಸಿಟ್ಕೊಂಡಾರೆ ಅಂತ. ಇನ್ನೊಂದು ಸುದ್ದಿ ಇತ್ತೀಚೆಗೆ ಹೇಳಿರು ಗುಂಡ ಸತ್ತೋದ ಅಂತ. ಆದರೆ ಈ ಮೌಂಟೇನ್ ಇದಲ್ಲ, ಮೌಂಟೇನ್ನ ಇದು ಮಾಡ್ಬೇಕಾದ್ರೆ ನಾನಲ್ಲ ಒಬ್ರು ಡಿ ಎಫ್ ಇದ್ದರು ಅಂತ ಮರ್ತೋಯ್ತು. ನಾನು ಹೇಳಿದೆ, ನೀವು ಇನ್ನೂ ಒಂದು ತಿಂಗಳು ಒಳಗೆ ಇಲ್ಲ ಎರಡು ತಿಂಗಳೊಳಗೆ ಈ ಆನೆ ವಾಪಸ್ ಬರ್ತದೆ ಅಂತ. ಓಹ್ ಇಲ್ಲ ಇಲ್ಲ ಅಂದರು. ಡಿ ಎಫ್ಗಳು ಅವರೆಲ್ಲ ಆನೆಗಳ ಬಗ್ಗೆ ಏನು ಅವ್ರಿಗೇನು ಗೊತ್ತಿರಲ್ಲ. ಅವರೆಲ್ಲ ಏನೋ ಎಲ್ಲ ಯಾವುದೋ ಒಂದು ಕಾನ್ವೆಂಟಲ್ಲಿ ಓದಿರ್ತಾರೆ, ಲಾಸ್ಟಿಗೆ ಏನೋ ಒಂದು ಕೋರ್ಸ್ ಮಾಡ್ತಾರೆ, ಎಂಥದೋ ಮಾಡ್ಕೊಂಡು ಬರ್ತಾರೆ, ಅವರಿಗೆ ಅನುಭವವೇ ಇರಲ್ಲ. ಅದೇ ಒಬ್ಬ ರೇಂಜರು ಇಲ್ಲ ಒಬ್ಬ ಎ ಸಿ ಎಫ್ ಈ ಕೆಳಮಟ್ಟದಿಂದ ಒಬ್ಬ ಫಾರೆಸ್ಟರ್ ಆಗಿ ಅಲ್ಲಿಂದ ಹೋಗಿರ್ತಾರಲ್ಲ, ಅವರಿಗೆ ಪ್ರತಿಯೊಂದು ಕಾಡಿನ ಕಾರ್ಯಾಚರಣೆ ಎಲ್ಲ ಗೊತ್ತಿರ್ತದೆ. ಡಿ ಎಫ್ ಒಪ್ಪಲಿಲ್ಲ, ಆಯಿತು ನೋಡಿ ಅಂತ ಹೇಳಿದೆ ನಾನು. ಅದಾಗಿ ಎರಡೇ ದಿವಸಕ್ಕೆ ಬಹುಶಃ ಮಲೆಮಹದೇಶ್ವರಕ್ಕೆ ಎಲ್ಲ ಬಿಟ್ಟಿದ್ದು ಮೌಂಟೇನ್ ಆನೆ ಎರಡೇ ದಿವಸಕ್ಕೆ ಮೂರು ದಿವಸಕ್ಕೆ ಮಂಡ್ಯಕ್ಕೆ ಎಂಟ್ರಿ ಕೊಡ್ತು. ಅದು ಎಲ್ಲಾಗಿ ಬಂತು ಅಂತ ದೇವ್ರಿಗೆ ಗೊತ್ತು. ಆಮೇಲೆ ಮುಜೀಬ್ ಹೋಗಿ ಮತ್ತೆ ಅದನ್ನ ಮುಜೀಬ್ ಕೇಳಿದೆ, ಏನಾಯಿತು ಇವ್ರೆ ಅಂತ. ಇಲ್ಲ ವಾಪಸ್ ಬರ್ತಾಯಿದೆ, ನಾನು ಇವತ್ತು ಹೋಗಿ ಹಿಡ್ದಿದ್ದೀನಿ, ಹಿಡಿತಾ ಇದ್ದೀನಿ, ಇನ್ನು ಅದನ್ನ ತಗೊಂಡೋಗಿ ದುಬಾರೆ ಕ್ರಾಲಿಗೆ ಹಾಕ್ತೀವಿ ಅಂತ ಹೇಳಿದರು. ಅವತ್ತು ಮೌಂಟೇನ್ ಬರಲಿಲ್ಲ ಅಂದಿದ್ರೆ ಮೌಂಟೇನ್ ಇನ್ನೂ ಅಲ್ಲೇ ಇರ್ತಿದ್ದ. ಆಮೇಲೆ ಮೌಂಟೇನ್ ಶಾಶ್ವತವಾಗಿ ಜೈಲಿಗೆ ಕಳಿಸಾಯಿತು. ಹೇಗೆ ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ ಕೊಡ್ತಾರಲ್ಲ, ಹಾಗೆ ಈಗ ಮೌಂಟೇನ್ ಮೌಂಟೇನ್ ಭೀಷ್ಮ ಆದ. ಆದರೆ ಭೀಷ್ಮ ಹೆಸರು ಮೌಂಟೇನಿಗೆ ಸರಿ ಹೊಂದಕ್ಕಿಲ್ಲ. ಯಾಕೆಂದರೆ ಮೌಂಟೇನ್ ಒಬ್ಬ ಯೋಧ ಇದ್ದಂಗೆ, ಮಹಾನ್ ಹೋರಾಟಗಾರ ಇದ್ದಂಗೆ. ಅವನು ಐದು ಆರು ಜನ ಸಾಯಿಸಿರ್ಬ ಸಾಯಿಸಿದ. ಆದರೂ ಮೌಂಟೇನ್ ಇದ್ದಾಗ ಆ ಭಾಗದಲ್ಲಿ ಆ ಸುತ್ತಮುತ್ತ ಮೌಂಟೇನ್ ಇದ್ದಾನೆ ಅಂದರೆ ಜನ ಹೊರಕೊಡ್ತಿರ್ಲಿಲ್ಲ. ಮತ್ತು ಒಂದು ಕಾಫಿ ತೋಟದಲ್ಲಿ ಮೆಣಸು ಏಲಕ್ಕಿ ಕಳ್ತನ ಜಾಸ್ತಿ. ಆ ಕಳ್ಳರುಗಳು ಒಬ್ಬರು ಹೊರಗೂ ಹೊರಡ್ತಿರ್ಲಿಲ್ಲ ಮನೆಯಿಂದ. ಪ್ಲಾಂಟರ್ಗಳಿಗೆ ಆ ಥರ ಉಪಕಾರನೂ ಆಗ್ತಿತ್ತು, ಕಳ್ಳರ ಗಲಾಟೆ ಏನೂ ಇರಲಿಲ್ಲ. ಮೌಂಟೇನ್ಗೆ ಈ ಭೀಷ್ಮ ಅಂತ ಹೆಸರಿಡ್ದಲೆ ಈ ಕರಡಿ ಹೇಗೆ ಬಬ್ರುವಾನ ಅಂತ ಹೆಸರಿಟ್ರು, ಅಭಿಮನ್ಯುಗೆ ಅಭಿಮನ್ಯು ಅಂತ ಹೆಸರಿಟ್ರು, ಆ ಥರ ಒಂದು ಒಬ್ಬ ಶೂರನ ಹೆಸರಿಡ್ಬೇಕಿತ್ತು.
ಬಬ್ರುವ.
ಭೀಷ್ಮ ಅಂದ್ರೆ ನಮಗೆ ಆ ಮಹಾಭಾರತದ ಮುದಿ ಭೀಷ್ಮ, ಗಡ್ಡ ಬಿಳಿ ಗಡ್ಡ, ಇದು ಭೀಷ್ಮನೇ ನೆನಪಿಗೆ ಬರೋದು. ಇರಲಿ, ಏನೋ ಆಗಲಿ. ಆದರೂ ಇವೆರಡು ಆನೆಗಳು ಅದರಲ್ಲಿ ಇವನ್ನ ಗುಂಡನ್ನು ಮಾತ್ರ ಸುಮ್ಮನೆ ಹೇಳ್ತಿದ್ದು, ಅವನ ಪಾಡಿಗೆ ಅವನಿದ್ದ. ಆದರೆ ಹೇಳೋಕ್ಕಾಗಲ್ಲ, ಮುಂದೆ ಅವನು ಒಬ್ಬ ಯಾರು ಒಂದು ಕಾಫಿ ಪ್ಲ್ಯಾಂಟರ್ಗಳು ಗುಂಡಿನ ಮೇಲೆ ಗುಂಡು ಹೊಡೆದಾಗ ಆನೆಗಳಿಗೆ ಮೊದಲೇ ಸೇಡ್ ತೀರಿಸಿ ಅನ್ನೋ ಮನೋಭಾವನೆ ಇರೋದ್ರಿಂದ ಯಾರೋ ಅಮಾಯಕರನ್ನು ಕೊಂದಾಕ್ತಿತ್ತು. ಇವು ಎರಡು ಆನೆಗಳದ್ದು ಈ ಥರ ಸ್ಟೋರಿ. ಇವರುಗಳ ಇವರ ಇವರ ಗ್ಯಾಂಗ್ ಇತ್ತಲ್ಲ, ಈ ಖತರ್ನಾಕ್ ಗ್ಯಾಂಗ್, ಏನು ಮೌಂಟೇನ್, ಮತ್ತು ಸೀಗೆ, ಆಮೇಲೆ ಕರಡಿ, ಆಮೇಲೆ ಆ ಚೋಟಾ ಭೀಮಾ,
ಕರಡಿ, ಮತ್ತೂರು ಮತ್ತೂರು
ಮತ್ತೂರು, ಮತ್ತು
ವಿಕ್ರಾಂತ್
ವಿಕ್ರಾಂತ್, ಇವ್ರದ್ದೆಲ್ಲ ಒಂದು ಟೀಮ್ ಇತ್ತಲ್ಲ, ಅವರು ಎಲ್ಲರನ್ನೂ ಹಿಡಿದು ಅವರೆಲ್ಲ ದುರಂತ, ಕೆಲವರು ಸತ್ತೋದ್ರು, ಸತ್ತೋಗ್ಲಿಲ್ಲ ಯಾವು, ಎಲ್ಲನೂ ತೆಗೆದು ಶಾಶ್ವತವಾಗಿ ಅವ್ರನ್ನ ಹಿಡಿದು ಕ್ರಾಲಿಗೆ ಹಾಕಿ
ಹಾಂ ಜಯಮರ್ತಂಡ ಇವರು ಟೀಮೇನ
ಆಮೇಲೆ
ಕಾನ್
ಒಂದು ಮಕ್ಕನ, ನಾನು ಅದಕ್ಕೆ ಅಕ್ಕಿ ಕಳ್ಳ ಅಂತ ಹೆಸರಿಟ್ಟಿದ್ದೆ. ಯಾಕೆ ಅಂದರೆ ಎಲ್ಲರ ಮನೆಗೆ ನುಗ್ಗೋದು, ಅಕ್ಕಿ ಕದಿಯೋದು.
ಕಾನಳ್ಳಿ ಕುಳ್ಳ. ಹಾಂ
ಆಮೇಲೆ ಅದನ್ನ ಆನೆ ಯಾವ ರೀತಿ ಅಂದರೆ, ಮಕ್ಕನ ಜೈಮಾರ್ತಾಂಡ ಹಳ್ಬಟ್ಟಿ ಶರಾಬ್ ಮಾಡೋರಿಗೂ ತಲೆ ಬಿಸಿ ಆಗಿಬಿಟ್ಟಿತ್ತು. ಯಾರು ಮನೆ ಒಳಗೆ ಶರಾಬ್ ಇದ್ದಿದ್ದನ್ನ ಪತ್ತೆ ಮಾಡಿ ಹೋಗಿ ಕಿಟಿಕೆ ಒಡೆದು ಗ್ಲಾಸ್ ಸೊಂಡ್ಲಾಕ್ಬಿಡ್ತಿದ್ದ. ಯಾರ ಮನೆಯಲ್ಲಿ ಅಕ್ಕಿ ಭತ್ತ ಇಟ್ಟಿದ್ರು ಸಾಕು, ಹೋಗಿ ಅಕ್ಕಿ ಭತ್ತ ಕಿತ್ಕೊಂತಿದ್ದ. ಅವನು ಮತ್ತೆ ಹೇಗೆ ಅಂದರೆ ಸೊಸೈಟಿಗಳೆಲ್ಲ ಗೊತ್ತಿತ್ತು ಅದಕ್ಕೆ. ಬೇಲೂರು ಭಾಗದಲ್ಲಿ ಒಂದು ಊರಿದೆ, ಅರಳಿಯಿಂದ ಸ್ವಲ್ಪ ಆ ಕಡೆ ಒಂದು ಊರು, ಅಲ್ಲಿ ಒಂದು ಸೊಸೈಟಿ ಗೊತ್ತಿತ್ತು ಅದಕ್ಕೆ. ಹೋಗಿ ಅಲ್ಲಿ ಹೋಗಿ ಸೊಸೈಟಿ ಬಾಗಿಲು ಮುರಿದು ಅಕ್ಕಿ ತಿಂದನು ನೇರವಾಗಿ ಸೀದಾ ಬಂದು ನಮ್ಮ ಹೈವೇ ದಾಟಿ ಸಕಲೇಶ್ಪುರದಿಂದ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಒಂದು ಊರಿದೆ, ಅಲ್ಲಿ ಹೊಸೂರು ಕ್ಯಾಂಟೀನ್ ಅಂತ ಎಲ್ಲ ಇದೆ. ಅಲ್ಲಿ ಬಂದು ಏಳು ಗಂಟೆಗೆ ಬಂದು ಬಾಗಿಲು ಮುರಿದು ಅಕ್ಕಿ ತಿಂದ್ಬಿಡ್ತಿದ್ದ. ಅಷ್ಟೇ ಅಲ್ಲ, ನಮ್ಮ ಹಾನ್ಬಾಳು ಅಂತ ನಮ್ಮ ಸಕಲೇಶ್ವರ ಹೇಮಾವತಿ ನದಿ ಸೈಡಲ್ಲಿ ಒಂದು ಮಸ್ತಾರೆ ಲೋಕೇಶ್ ಅಂತ ಇದ್ದಾರೆ. ದೇವ್ರ ದಯೆಯಿಂದ ಅವರ ಒಳ್ಳೆ ಅನುಕೂಲ ಆಗಿದ್ದಾರೆ. ಅವ್ರಿಗೊಂದು ಮೂವತ್ತು ನಲ್ವತ್ತು ಎಕರೆ ಗದ್ದೆನೇ ಇದೆ, ಒಳ್ಳೆ ಭತ್ತ ಬೆಳೀತಾರೆ, ಒಳ್ಳೆ ಶ್ರಮಜೀವಿ. ಅವ್ರ ಮನೆ ಗೋಡನಲ್ಲಿ ಹೋಗಿ ಮನೆ ಬಾಗಿಲು ಹೋಗಿ, ಅವ್ರದ್ದೊಂದು ನೂರು ವರ್ಷದ ಒಂದು ಹಳೇ ಮನೆ, ಆ ಕಾಲದ ಪಾಳೆಗಾರರ ಮನೆ ಇದ್ದಂಗಿದೆ. ಅದು ಪಕ್ಕನೆ ಅದು ಗಂಟಿಗೆ ಇದ್ದಂಗೆ ಇದ್ದ ಒಂದು ಗೋಡನಿಗೆ ಹೋಗಿ ಅವ್ರು ಇಟ್ಟಿದ್ದು ಒಂದು ನಾಲ್ಕೈದು ಕ್ವಿಂಟಲ್ ಭತ್ತ ಇಟ್ಟಿದ್ನ, ಸುಮಾರು ಹೆಚ್ಚು ಕಡಿಮೆ ಒಂದು ಕ್ವಿಂಟಲ್ ಮೇಲೆ ತಿಂದಿದೆ, ತಿನ್ಕೊಂಡು ತಿಂತು. ಆಮೇಲೆ ಅವ್ರು ಏನಂದ್ರು, ಆನೆ ಅಲ್ಲ ತಿನ್ಲಿ, ದೇವರು ನಮ್ಗೇನು ಬೇಜಾರಿಲ್ಲ, ಹಂಗಾಗಿ ನಾನು ಗೋಡನು ಬಾಗಿಲು ತೆಗ್ದಿಲ್ಲ, ಏನೂ ಇಲ್ಲ, ಹಾಕಿಲ್ಲ, ತಿನ್ಲಿ ಅಂತ. ಅಲ್ಲೇ ಒಂದು ದಿವಸನ ಎರಡು ದಿವಸ ಕ್ಯಾಂಪ್ ಮಾಡ್ಕೊಂಡು ಪೂರಾ ಒಂದು ಮೂರ್ನಾಲ್ಕು ಕ್ವಿಂಟಲ್ ಭತ್ತ ತಿನ್ಕೊಂಡು ಬಂದಿತ್ತು. ಆ ಜಯಮಾರ್ತಾಂಡ ಅದೇ ಉರುಫ್ ಮಕನ, ಅದು ಈ ಖತರ್ನಾಕ್ ಗ್ಯಾಂಗ್ನವೇ. ಇವ್ರು ಎಲ್ಲ ಒಂದು ಒಂದು ಗುಂಪು ಉಂಟಲ್ಲ, ಇವ್ರನ್ನೆಲ್ಲರನ್ನೂ ಹೆಚ್ಚು ಕಡಿಮೆ ಎಲ್ಲರನ್ನು ಹಿಡಿದು ಈಗ ಎಲ್ಲರನ್ನು ಜೀವಾವಧಿ ಶಿಕ್ಷೆ ಕೊಟ್ಟಾಗಿದೆ. ಲಾಸ್ಟಿಗೆ ಇವ್ರ ಗುಂಪಿನ ಲಾಸ್ಟ್ ನಾನು ಅಂದರೆ ಬಹುಶಃ ವಿಕ್ರಾಂತ್, ವಿಕ್ರಾಂತನ ಹಿಡ್ದಾಯ್ತು. ಇವ್ರುಗಳನ್ನೆಲ್ಲ ನೋಡ್ಕೊಂಡು ಈ ಚಿಕ್ಕ ಚಿಕ್ಕರು ಇದ್ರಲ್ಲ, ಈ ಫೋರ್ ಜಿ ಫೈವ್ ಜಿ ಆನೆಗಳು ಕಾನಳ್ಳಿ ಕುಳ್ಳ ಇರ್ಬೋದು, ಇತ್ತೀಚೆಗೆ ಬಾಳೆಹೊನ್ನೂರ್ ಹತ್ರ ಒಬ್ಬನ್ನ ಒಂದೆರಡು ಜನ ಸಾಯಿಸ್ತಲ್ಲ ಆ ಆನೆ ಇರ್ಬೋದು, ಬಾಳೆ ಅಂತ, ಇಲ್ಲ ಇನ್ನೂ ಒಂದೆರಡು ಇದಾವೆ. ಅವುಗಳು ಈಗ ಹನ್ನೆರಡು ವರ್ಷ ಆಗಿಲ್ಲ. ಆಮೇಲೆ ಮತ್ತೊಂದು ಮಕನ ಇತ್ತು, ಅದಕ್ಕೆ ಈಗ ಏನೋ ಒಂದು ಹೆಸರಿಟ್ಟಾರೆ, ನಂಗೆ ಮರ್ತೋಯ್ತು. ಸಖಬೈಲಲ್ಲಿ ನಾನು ಇತ್ತೀಚೆಗೆ ನೋಡಕ್ಕೆ ಹೋದಾಗ ಎರಡೇ ತಿಂಗಳಿಗೆ ಅದು ಹೊರಗಡೆ ಬಂದಿದೆ. ಅದೊಂದು ಮಕ್ನ, ಅದಕ್ಕೇನು ಹನ್ನೆರಡು ಹದಿನಾಲ್ಕು ವರ್ಷ ಇರ್ಬೋದು. ಅದನ್ನೆಲ್ಲ ನೋಡ್ಕೊಂಡು ಇವುಗಳು ಮನುಷ್ಯನ ಕೊಲ್ಲಕ್ಕೆ ರೆಡಿಯಾಗಿದ್ದು. ಈಗ ಇಡೀ ಅವರ ಖತರ್ನಾಕ್ ಗುಂಪು ಏನಿತ್ತು, ಆದರೆ ಆ ಮಟ್ಟಕ್ಕೆ ಆಗಕ್ಕೆ ಕಾರಣ ಒಂದು ಸಸ್ಯಾಹಾರಿ ಒಂದು ಪ್ರಾಣಿ ಈ ಮಟ್ಟಕ್ಕೆ ಆಯಿತು ಅನ್ನೋಕ್ಕೆ ಅದಕ್ಕೆ ಕಾರಣ ನಾವೇ ಮನುಷ್ಯರೇ. ಅವ್ರುಗಳನ್ನ ಅವ್ರುಗಳ ವಾಸಸ್ಥಾನ ನಾಶ ಮಾಡಿದ್ವು, ಅವುಗಳ ಅವ್ರುಗಳ ಅವರ ಅಜ್ಜ ಅಜ್ಜಿ ಮುತ್ತಜ್ಜ ಇಡೀ ಅವರ ವಂಶನೇ ಬೆಳೆದಿದ್ದ ಬೆಳೆದು ಬಾಳಿದ ಕಾಡುಗಳೆಲ್ಲ ನಾಶ ಮಾಡಿದ್ದು. ಆಮೇಲೆ ಕಂಡು ಕಂಡಲ್ಲಿ ಗುಂಡು ಹೊಡೆದು, ಕಂಡು ಕಂಡಲ್ಲಿ ಕರೆಂಟ್ ಕೊಟ್ಟು, ಕಂಡು ಕಂಡಲ್ಲಿ ಅವ್ರಿಗೆ ಆಹಾರಕ್ಕೆ ತೊಂದರೆ ಕೊಟ್ಟು, ಅಷ್ಟೇ ಬಿಟ್ಟರೆ ಆನೆಗಳು ಈ ಆ ಮಟ್ಟಕ್ಕೆ ತಲುಪಕ್ಕೆ ನಾವು ಮನುಷ್ಯರೇ ಕಾರಣ. ಅದು ಇಷ್ಟು ಮೌಂಟೇನ್ ಗುಂಡನ ಸ್ಟೋರಿ.